ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ ಹಾಗೂ ಪಿಂಚಣಿದಾರರೇ, ಈ ದಿನ ನಿಮಗೆಲ್ಲರಿಗೂ pension ಪಿಂಚಣಿ ವಿಚಾರದಲ್ಲಿ ಒಂದು ಶುಭ ಸುದ್ದಿ. ಪಿಂಚಣಿಯಲ್ಲಿ ಭಾರಿ ಏರಿಕೆ ಆಗುವಂತಹ ಪಿಂಚಣಿ ಲಾಭ, ಪ್ರತಿ ತಿಂಗಳು ಜಾಸ್ತಿ ಪಿಂಚಣಿ, 1.5 ಲಕ್ಷಕ್ಕೂ ಹೆಚ್ಚು ಪಿಂಚಣಿಯನ್ನು ಹೇಗೆ ಪಡೆಯೋದು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಂದಿದ್ದೀನಿ. ಈ ಮಾಹಿತಿ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಉಪಯುಕ್ತವಾದ ಮಾಹಿತಿ. ಪ್ರತಿ ತಿಂಗಳು ನೀವು 1.5 ಲಕ್ಷದವರೆಗೂ ಪಿಂಚಣಿಯನ್ನು ಪಡೆಯಬಹುದು. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ನಿಮ್ಮ ಸಮಸ್ಯೆಗಳನ್ನು ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಈ ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಸರ್ಕಾರಿ ನೌಕರರು ಕರ್ತವ್ಯ ನಿರ್ವಹಿಸಿ ನಿವೃತ್ತಿಯಾದ ನಂತರ ಉತ್ತಮ ನಿವೃತ್ತಿ ವೇತನ ಬರ್ತಾ ಇರಬೇಕು. ಅದರಿಂದಾಗಿ ಅವರ ಜೀವನ ಚೆನ್ನಾಗಿರಬೇಕು ಅಂತ ಪ್ರತಿಯೊಬ್ಬರು ಆಸೆ ಪಡ್ತಾ ಇರ್ತಾರೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪಿಂಚಣಿ ವಿಚಾರದಲ್ಲಿ ಒಂದು ಶುಭ ಸುದ್ದಿಯನ್ನು ತಂದಿದ್ದೀನಿ. ನಿವೃತ್ತಿ ಬಳಿಕ ಪ್ರತಿ ತಿಂಗಳು 1.5 ಲಕ್ಷದಷ್ಟು ಪಿಂಚಣಿ ಬಂದರೆ ಹೇಗಿರುತ್ತೆ? ಜೀವನ ತುಂಬ ಸೂಪರ್ ಅಲ್ಲ? ಅದೇ ರೀತಿ ಪ್ರತಿ ತಿಂಗಳು 1.5 ಲಕ್ಷ ಪಿಂಚಣಿ ಸಿಗುವಂತಹ ಒಂದು ಪ್ಲಾನನ್ನು ತಂದಿದ್ದೀನಿ, ಶುಭ ಸುದ್ದಿಯನ್ನು ತಂದಿದ್ದೀನಿ. ಪ್ರತಿಯೊಬ್ಬರು ರಿಟೈರ್ಡ್ ಆದ ನಂತರ ಸುಖ ಜೀವನಕ್ಕಾಗಿ ಒಳ್ಳೆ pension ಪ್ಲಾನನ್ನು ಮಾಡ್ಕೊಳ್ಳೋದು ಅವಶ್ಯಕ. ರಾಷ್ಟ್ರೀಯ pension ಸ್ಕೀಮ್ NPS ಯೋಜನೆ ಅಡಿಯಲ್ಲಿ ಒಂದು ಒಳ್ಳೆ ಪ್ಲಾನ್ ಇದೆ. ಆ ಪ್ಲಾನ್ನಲ್ಲಿ ನಿವೃತ್ತಿಯ ನಂತರ ಸ್ಥಿರ ಆದಾಯವನ್ನು ಪಡೆಯಲು ರಾಷ್ಟ್ರೀಯ ಪಿಂಚಣಿ ಯೋಜನೆ ಉತ್ತಮ ಮಾರ್ಗವಾಗಿದೆ. ಪಿಂಚಣಿ ಮೊತ್ತದಲ್ಲಿ ಹೂಡಿಕೆ ಮಾಡಿ, ಹೂಡಿಕೆಯ ಗೆ ಸಂಬಂಧಿಸಿದಂತೆ 1.5 ಲಕ್ಷದವರೆಗೂ ಪಿಂಚಣಿ ಪಡೆಯುವುದನ್ನು ಹೇಗೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಈ ದಿನ ತಂದಿದ್ದೀನಿ. ರಾಷ್ಟ್ರೀಯ ಪಿಂಚಣಿ ಯೋಜನೆ ಕೆಲಸ ಮಾಡುವಾಗ ಭವಿಷ್ಯಕ್ಕಾಗಿ ಹೂಡಿಕೆ ಆರಂಭಿಸುವುದು ಅತ್ಯಗತ್ಯ. ನಿವೃತ್ತಿಯ ನಂತರ ಖರ್ಚುಗಳಿಗಾಗಿ ಸ್ಥಿರ ಆದಾಯಕ್ಕಾಗಿ ಖಚಿತಪಡಿಸಿಕೊಳ್ಳಲು ನಿಮ್ಮ ಹೂಡಿಕೆಯನ್ನು ಯೋಜಿಸಿ. ನಿವೃತ್ತಿಯ ನಂತರ ಉತ್ತಮ ಪಿಂಚಣಿ ಬಯಸಿದರೆ ರಾಷ್ಟ್ರೀಯ ಪಿಂಚಣಿ ಯೋಜನೆಯಲ್ಲಿ ಹೂಡಿಕೆ ಮಾಡಿದ್ರೆ ನಿಮಗೆ ತುಂಬ ಒಳ್ಳೆಯ ಬೆನಿಫಿಟ್ ಸಿಗತ್ತೆ. NPS calculator ಪ್ರಕಾರ ಈ ಯೋಜನೆಯಲ್ಲಿ ಹೂಡಿಕೆ ಮಾಡುವ ಮೂಲಕ ನೀವು ಗಣನೀಯ ಮೊತ್ತವನ್ನು ಸಂಗ್ರಹಿಸಬಹುದು. ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆಯಲ್ಲಿ ಪಿಂಚಣಿಯ ನಿವೃತ್ತಿಯ ನಂತರ 1.5 ಲಕ್ಷ ರೂಪಾಯಿವರೆಗೂ ಪಿಂಚಣಿಯನ್ನು ಹೇಗೆ ಪಡೆಯೋದು ಅನ್ನೋದ್ರ ಬಗ್ಗೆ ನಿಮ್ಮ ತಜ್ಞರಲ್ಲಿ ಕೇಳಿ ಸಲಹೆ ಸೂಚನೆ ಪಡ್ಕೊಂಡು ಈ ಯೋಜನೆಯನ್ನು ಮಾಡ್ಕೊಳ್ಳಿ. ಪಿಂಚಣಿ ಯೋಜನೆಯಲ್ಲಿ 1.5 ಲಕ್ಷ ರೂಪಾಯಿ ಪ್ರತಿ ತಿಂಗಳು ಪಿಂಚಣಿ ಪಡೆಯಲು ಪ್ರತಿ ತಿಂಗಳು ನಿಮ್ಮ ಸಂಬಳದಲ್ಲಿ 7,000 ರೂಪಾಯಿಗಳನ್ನು ಹೂಡಿಕೆ ಮಾಡಬೇಕು. NPS ಠೇವಣಿ ಮೇಲೆ ಶೇಕಡ 12ರಷ್ಟು ವಾರ್ಷಿಕ ಆದಾಯ ಊಹಿಸಿ. ಸುಮಾರು 25 ವರ್ಷಗಳ ಕಾಲ ಒಟ್ಟು ಹೂಡಿಕೆ ಸುಮಾರು 29 ಲಕ್ಷದ 40,000 ರೂಪಾಯಿ ಆಗುತ್ತೆ. ಅದಕ್ಕೆ ಪ್ರತಿಶತ 12% ಬಡ್ಡಿಯೊಂದಿಗೆ ಸರಿಸುಮಾರು ಸುಮಾರು 4 ಕೋಟಿ 54 ಲಕ್ಷ ರೂಪಾಯಿಯ ಹಣವನ್ನು ಆಗತ್ತೆ. ಈ ಹಣದಲ್ಲಿ ನೀವು ಪ್ರತಿ ತಿಂಗಳು 1.5 ಲಕ್ಷ ರೂಪಾಯಿ ಪಿಂಚಣಿ ಪಡೆಯೋದು ಹೇಗೆ ಅಂದರೆ, ಈ ಹಣದಲ್ಲಿ 40% ಹಣವನ್ನು pension ಪ್ಲಾನಿಗೆ ಬಿಡಬೇಕಾಗತ್ತೆ. ಇನ್ನು 60% ಹಣ ಅಮೌಂಟನ್ನು ನೀವು ಪಡ್ಕೊಂಡು ಪಿಂಚಣಿ ಪ್ಲಾನನ್ನು ನೀವು ಯೋಜನೆ ಮಾಡ್ಕೊಬೋದು. ಯೋಜನೆ ಮಾಡಿಕೊಂಡು ಪ್ರತಿ ತಿಂಗಳು ನೀವು ನಿಶ್ಚಿತವಾಗಿ 1.5 ಲಕ್ಷ ರೂಪಾಯಿವರೆಗೂ ಪಿಂಚಣಿ ಪಡೆಯೋಕ್ಕೆ ಅವಕಾಶವನ್ನು ಮಾಡಿಕೊಡುತ್ತೆ. ಇದೊಂದು ಉತ್ತಮ ಯೋಜನೆ ಅಂತ ಹೇಳ್ಬೋದು. ಕನಿಷ್ಠ ಒಂದು 25 ವರ್ಷ ನೀವು ಈ ರೀತಿ ಹೂಡಿಕೆ ಮಾಡ್ಕೊಂಡು, ಪ್ರತಿ ತಿಂಗಳು 7,000 ರೂಪಾಯಿ ಹಾಗೆ ಹೂಡಿಕೆ ಮಾಡ್ಕೊಂಡು ಹೋದರೆ ಪ್ರತಿ ತಿಂಗಳು 1.5 ಲಕ್ಷದವರೆಗೂ ಪಿಂಚಣಿ ಪಡೆಯೋಕ್ಕೆ ಅವಕಾಶ ಇದೆ. ನಿವೃತ್ತಿ ಯೋಜನೆಯನ್ನು, NPSನ್ನು NPS ಅಭಿವೃದ್ಧಿ ಪ್ರಾಧಿಕಾರ PFRDA ನಿರ್ವಹಿಸುತ್ತೆ. 1.5 ಲಕ್ಷದವರೆಗೆ ಪಿಂಚಣಿ ಪಡೆಯಲು ಪರಿಪಕ್ವವಾದ ಮೊತ್ತವನ್ನು ಪಡ್ಕೊಂಡು ನೀವು ಪಡ್ಕೊಬೋದು. ಇದರಿಂದ ಇನ್ನೊಂದು ಯೂಸ್ ಇದೆ. ಏನಂದರೆ, NPS ಮಾಡ್ಕೊಳ್ಳೋದ್ರಿಂದ ನಿಮಗೆ ಆದಾಯ ತೆರಿಗೆಯಲ್ಲಿ ಭಾರಿ ಲಾಭ ಇದೆ. ಆದಾಯ ತೆರಿಗೆ ಕಟ್ಟೋಕ್ಕೆ ಇದರಲ್ಲಿ ಭಾರಿ ರಿಯಾಯಿತಿ ಕೂಡ ಇದೆ. NPS ಹೂಡಿಕೆಯಲ್ಲಿ ಬರುವುದರಿಂದ ಆದಾಯ ತೆರಿಗೆ ಸೆಕ್ಷನ್ 80C ಅಡಿಯಲ್ಲಿ 1.5 ಲಕ್ಷ ರೂಪಾಯಿವರೆಗೂ ತೆರಿಗೆ ಪ್ರಯೋಜನವನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಅದರ ಜೊತೆಯಲ್ಲಿ ಹೆಚ್ಚುವರಿಯಾಗಿ ಸೆಕ್ಷನ್ 80CCD/1Bನಲ್ಲಿ 50,000 ರೂಪಾಯಿವರೆಗೂ ವಾರ್ಷಿಕ ಹೂಡಿಕೆ ಮೇಲೆ ತೆರಿಗೆಯನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಸ್ನೇಹಿತರೆ, ಕೈಯಲ್ಲಿ ಹಣ ಎಷ್ಟಿದ್ರೂ ಖರ್ಚಾಗಿ ಹೋಗುತ್ತೆ. ನಿಮಗೆ 1 ಲಕ್ಷ ಅಲ್ಲ, 2 ಲಕ್ಷ ಸಂಬಳ ಕೊಟ್ಟರು ಕೂಡ ಅದಕ್ಕೆ ತಕ್ಕಂತೆಯೇ ಖರ್ಚುಗಳಾಗತ್ತೆ. ಆದಷ್ಟು ನಿಮ್ಮ ಕೈಯಲ್ಲಿರುವಂಥ ಹಣವನ್ನು ಇಂತಹ ಪಿಂಚಣಿ ಯೋಜನೆಯಲ್ಲಿ ಹೂಡಿಕೆ ಮಾಡ್ಕೊಳ್ಳಿ. ಇದರಲ್ಲಿ ಸರ್ಕಾರಿ ನೌಕರರು, NPS ಇರ್ಬೋದು, OPS ಇರ್ಬೋದು, ಯಾರು ಬೇಕಾದರೂ ಹೂಡಿಕೆ ಮಾಡ್ಕೊಂಡು 1.5 ಲಕ್ಷದವರೆಗೂ ಪಿಂಚಣಿಯನ್ನು ಪಡ್ಕೊಬೋದು. ಅದ್ರ ಜೊತೆಯಲ್ಲಿ ಕೇಂದ್ರ ಸರ್ಕಾರದಲ್ಲಿ ನನ್ನದೊಂದು ಮನವಿ. ಪ್ರಪಂಚದಲ್ಲೇ ಅತಿ ದೊಡ್ಡ ಸಂಸ್ಥೆಯಾದ NPS, EPFO ಪಿಂಚಣಿದಾರರಿಗೆ ನಿಶ್ಚಿತ ಪಿಂಚಣಿ ಯೋಜನೆಯನ್ನು ಜಾರಿಗೆ ಮಾಡಬೇಕು. ಕನಿಷ್ಠ ತಿಂಗಳಿಗೆ 10,000 ರೂಪಾಯಿ ಆದರೂ ಕನಿಷ್ಠ ಪಿಂಚಣಿ ಸಿಗುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಪಿಂಚಣಿದಾರರ ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸುವಂಥ ಕೆಲಸವನ್ನು ಕೇಂದ್ರ ಸರ್ಕಾರ ತಕ್ಷಣ ಮಾಡಬೇಕು. ಪ್ರತಿಯೊಬ್ಬ ಸರ್ಕಾರಿ ನೌಕರರು ಅವರು ಎದುರಿಸ್ತಿರುವಂಥ ಸಮಸ್ಯೆಗಳು, ಏಳನೇ ವೇತನ ಆಯೋಗದ ಪೂರ್ಣ ಇಂಪ್ಲಿಮೆಂಟು ಹಾಗೂ ನಿವೃತ್ತ ನೌಕರರ ಸಮಸ್ಯೆಗಳನ್ನು ಪರಿಹಾರಕ್ಕಾಗಿ ನಿವೃತ್ತ ನೌಕರರ ಸಚಿವಾಲಯವನ್ನು ಸ್ಥಾಪನೆ ಮಾಡಿ ಅವರ ಸಮಸ್ಯೆಗಳನ್ನು ಪರಿಹರಿಸೋಕ್ಕೆ ಜಿಲ್ಲಾ ಮಟ್ಟ ಹಾಗೂ ಅಥವಾ ತಾಲೂಕು ಮಟ್ಟದಲ್ಲಿ ಒಬ್ಬರು ನೋಡಲ್ ಅಧಿಕಾರಿಯನ್ನು ನೇಮಕ ಮಾಡಬೇಕು ಅಂತ ಕೇಳ್ಕೊಂತ, 2 ದಶಕಗಳಿಂದ ಹೋರಾಟ ಮಾಡ್ತಾ ಇರೋಂಥ NPS ನೌಕರರ ಸಮಸ್ಯೆಗಳನ್ನು ಆಲಿಸಿ NPSನ್ನು ರದ್ದುಪಡಿಸಿ OPSನ್ನು ಜಾರಿ ಮಾಡಬೇಕು. ಈಗ ಹೇಳಿರೋ NPSA ಬೇರೆ, ಇದೇ NPS ಬೇರೆ, ದಯವಿಟ್ಟು ತಪ್ಪು ತಿಳ್ಕೊಂಬೇಡಿ. ಅದರ ಜೊತೆಯಲ್ಲಿ ಕೇಂದ್ರ ಸರ್ಕಾರ ತನ್ನ ನೌಕರರಿಗೆ 3% DAಯನ್ನು ಕೊಟ್ಟು ಆಗಲೇ ಒಂದು ತಿಂಗಳಾಯಿತು. ಆದರೆ ರಾಜ್ಯ ಸರ್ಕಾರ ಇದುವರೆಗೆ DA ಕೊಡುವ ಮಾತಿರಲಿ, ಯಾವುದೇ ಸೂಚನೆಯನ್ನು ಕೂಡ ಕೊಡ್ತಾ ಇಲ್ಲ. ದಯವಿಟ್ಟು ರಾಜ್ಯ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಾರಂಥ ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರಿರ್ಬೋದು, ಪ್ರತಿಯೊಬ್ಬರಿಗೂ ತಕ್ಷಣ ಕೇಂದ್ರ ಸರ್ಕಾರ ನೀಡಿದಂತೆ 3% DAಯನ್ನು ತಕ್ಷಣ ಏರಿಕೆ ಮಾಡಬೇಕು. ಇದರಿಂದ ಸರ್ಕಾರಿ ನೌಕರರ ಬೆಲೆ ಏರಿಕೆ ಸಮಸ್ಯೆ ಇಂದ ಪರಿಹಾರ ಕೊಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬೇಕು. 10% ಅಡಿಷ್ನಲ್ pension ಹಾಗೂ ವೈಜ್ಞಾನಿಕ ಪಿಂಚಣಿ ಸೌಲಭ್ಯಗಳನ್ನು ನೌಕರರಿಗೆ ಕೊಡಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಫೇಸ್ ಮಾಡ್ತಾರಂಥ ಯಾವುದೇ ಪ್ರಾಬ್ಲಮ್ಗಳಿದ್ದರೂ ಆ ಪ್ರಾಬ್ಲಮ್ಗಳಿಗೆ ಲೀಗಲ್ ಆಗಿ ಸಮಸ್ಯೆಯನ್ನು ಬಗೆಹರಿಸುವಂಥ ಉತ್ತಮ ವೇದಿಕೆ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ ನಿಮ್ಮ ಸಮಸ್ಯೆಗಳನ್ನು ಉಚಿತವಾಗಿ ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.